ನನ್ನ ಹೆಸರು ಸುಮಾ ಅಂತ, ಮಂಡ್ಯದಿಂದ ಬಂದಿದ್ದೀನಿ. ನಮ್ಮ ಮಗಳಿಗೆ ಹುಷಾರಿರ್ಲಿಲ್ಲ ಜಾಸ್ತಿ. ನಾವು ಸುಮಾರು ಕಡೆ ಎಲ್ಲ ಹೋದೋ, ಸುಮಾರು ಕಡೆ ಹಾಸ್ಪಿಟ್ಲ್ಗೆ ಹೋದೋ, ದೇವಸ್ಥಾನಕ್ಕೆ ಹೋದೋ, ತುಂಬಾ ಯಾರ್ಯಾರು ಏನೇನ್ ಹೇಳ್ತಾರೆ ಆ ಕಡೆ ಎಲ್ಲ ಹೋದೋ. ಬಂದ್ಮೇಲೆ ಇಲ್ಲಿ ಗೊತ್ತಾಯ್ತು ನಮ್ಗೆ. ತ್ರಿಶೂಲ ಇಟ್ಟಿ ಇಟ್ಟಿ ನೋಡಿದ್ರು. ನೋಡಿದಾಗ ಅದು ನಮ್ ಕಣ್ಗೆ ನೇರವಾಗಿ ಕಾಣಿಸುತ್ತೆ. ಅಲ್ಲಿ ಏನೈತೆ ಅಂತ ನಮ್ ಕಣ್ಗೆ ಕಾಣಿಸುತ್ತೆ. ಅವಾಗ ನೋಡಿದಾಗ ಸ್ವಂತ ನನ್ಗೆ ಅಣ್ಣರಪ್ಪ ಮತ್ತೆ ನಾನು ವಾರ್ಗಿತಿ ಇಬ್ರು ಇದ್ರು. ಮೇಲೆ ಬಂದು ನೋಡಿದ್ಮೇಲೆ ಅವರು ಸೀಮಣೆ ವಿಕ ಸತ್ತಾಗಿದ್ಲು, ಸೇಮ್ ಅದೇ ತರನೇ ಕಾಣಿಸ್ತಿದ್ಲು. ಮುಖ ಒಂಥರ ಎಲ್ಲ ಬರ್ಬ್ಲರ್ ಕಾಣಿಸ್ತಾ ಇತ್ತು. ತ್ರಿಶೂಲ ಹಿಡ್ಕೊಂಡಾಗ ಅವರು ಏನೈತೆ ಮೈ ಮೇಲೆ ಯಾವ ತರ ಐತೆ ಅದು ಫುಲ್ಲು ಡಿಟೋ ಸೇಮ್. ಈಗ ಫಿಲಂ ನೋಡಿದ್ರೆ ಹೆಂಗ್ ಕಾಣಿಸ್ತದೆ ಹಂಗೆ ಫುಲ್ ಎಲ್ಲ ಕಾಣಿಸುತ್ತೆ. ಹಂಗ್ ಬಂದು ನೋಡಿದ್ಮೇಲೆ ಅವಾಗ ಗೊತ್ತಾಯ್ತು ನಮ್ಗೆ ಇವಳಿಗೆ ಎರಡು ಬೀತಿ ಸಂಖ್ಯೆ ಹೆಂಗ್ ಐತಿ ಅಂತ ಅನ್ಬಿಟ್ಟು. ಇವಾಗ ನಮ್ಮ ಮಗಳು ಚೆನ್ನಾಗವಳೆ. ಇಲ್ಲಿ ಬಂದು ಹೋದ್ಮೇಲೆ ಚೆನ್ನಾಗವಳೆ ನಮ್ಮ ಮಗಳು ಇವಾಗ.